ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2024ರ ಅಕ್ಟೋಬರ್ ತಿಂಗಳದ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಹ್ರೀಂ ಪುರಸ್ಪರ ಪ್ರಸ್ಪರ ಘೋರ ಘೋರ ಅಘೋರಾಯ ನಮಃ. ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ. ಹಾಗಾದರೆ ಕನ್ಯಾ ರಾಶಿಯವರಿಗೆ ಜನ್ಮರಾಶಿಯಲ್ಲಿ ಕೇತು. ನೋಡಿ, ಈ ಜನ್ಮರಾಶಿಯಲ್ಲಿ ಕೇತು ನೆನಪಿಟ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಪುರುಷನ ಜಾತಕನೂ ಇರ್ಬೋದು, ಅಥವಾ ಸ್ತ್ರೀಯರ ಜಾತಕಗಳು ಇರಬಹುದು, ಅಥವಾ ಮಕ್ಕಳ ಜಾತಕಗಳು ಇರಬಹುದು, ಅಥವಾ ತಂದೆ ತಾಯಂದಿರ ಜಾತಕಗಳು ಇರಬಹುದು. ಈ ಜನ್ಮರಾಶಿಯಲ್ಲಿ ಕೇತು ಇರುವುದರಿಂದ ಯಾಕೋ ನಿಮ್ಮ ಕುಟುಂಬದಲ್ಲಿ ಅತೃಪ್ತಿದಾಯಕವಾಗಿರ್ತಕ್ಕಂತಹ ಜೀವನಗಳು ಉಂಟಾಗ್ತಾ ಇದೆ. ನೆಮ್ಮದಿಯ ಜೀವನ ನಿಮಗೆ ಸಿಗ್ತಾ ಇಲ್ಲ ಹೇಳತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಭಗವಂತ ನಿಮಗೆ ಐಶ್ವರ್ಯವನ್ನು ಕೊಟ್ಟಿದ್ದಾನೆ, ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ, ವಿದ್ಯೆಯನ್ನು ಕೂಡ ಕೊಟ್ಟಿದ್ದಾನೆ, ಸೌಂದರ್ಯವನ್ನು ಕೂಡ ಕೊಟ್ಟಿದ್ದಾನೆ ಮಕ್ಕಳಿಗೆ. ಆದರೆ ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ಶಾಂತಿ ಇಲ್ಲ ಹೇಳತಕ್ಕಂಥದ್ದು, ಸಮಾಧಾನ ಇಲ್ಲ ಹೇಳತಕ್ಕಂಥದ್ದು, ಪ್ರೀತಿ ಮನೋಭಾವನೆಗಳು ಇಲ್ಲ ಹೇಳತಕ್ಕಂಥದ್ದು, ಇದು ಗ್ರಹದ ಸ್ಥಿತಿಗತಿಗಳು. ನಿಮ್ಮ ಜಾತಕದಲ್ಲಿ ಇದೇ ಥರ ಇದ್ದಿದ್ದೇ ಹೋದಾದರೆ ಇದು ನಿಮಗೆ ಹೀಗೆ ಆಗ್ತಾ ಇದೆ. ಇದು ನಿಖರವಾಗಿ ಸತ್ಯವಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಕನ್ಯಾ ರಾಶಿ ಜನ್ಮದಲ್ಲಿ ಕೇತು, ಹಾಗೆ ಸಪ್ತಮದಲ್ಲಿ ರಾಹು, ಮೀನರಾಶಿಯಲ್ಲಿ ರಾಹು. ಅಥವಾ ಒಂದು ವೇಳೆ ಇದು ಕೂಡ ಪರವಿರೋಧಗಳು ಆಗತಕ್ಕಂಥದ್ದು ಕೂಡ ಸಾಧ್ಯತೆ ಇದೆ ಹೇಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ಇನ್ನು ಹಣದ ವಿಚಾರ ಬಂದಾಗ ಉದ್ಯೋಗ ತುಂಬ ಚೆನ್ನಾಗಿರುತ್ತೆ, ಕೈ ತುಂಬ ದುಡ್ಡು ಸಿಗತ್ತೆ, ವಾಸಕ್ಕೆ ಅನುಕೂಲಕರವಾಗಿರುತ್ತೆ, ಯಾವುದಕ್ಕೂ ಕೊರತೆಗಳಿಲ್ಲ. ಆದರೆ ಸಂತೋಷ ಮತ್ತು ನೆಮ್ಮದಿಯಾಗೆ ಕೊರತೆಗಳು ಉಂಟಾಗ್ತಾ ಇರುತ್ತೆ ವೀಕ್ಷಕರೇ. ಹಾಗೆ ಚಲನಚಿತ್ರ ನಟ ನಟಿಯರಿಗೆ ಉತ್ತಮ ಅವಕಾಶಗಳು ಸಿಗುತ್ತೆ, ಪ್ರಶಸ್ತಿ ಪುರಸ್ಕಾರಗಳು ಲಭಿಸುತ್ತಾ ಇರುತ್ತೆ. ಹಾಗೆ ವಾಹನ ಚಾಲಕರಿಗೂ ಕೂಡ ಹೆಚ್ಚಿನ ಧನಲಾಭಗಳು ಉಂಟಾಗ್ತಾ ಇರುತ್ತೆ. ಬೀದಿ ಬದಿಯಲ್ಲಿ ಹಣ್ಣು, ತರಕಾರಿ ಇತ್ಯಾದಿಗಳನ್ನು ದಿನಕ್ಕೆ ಬೇಕಾಗಿರ್ತಕ್ಕಂತಹ ವ್ಯಾಪಾರ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಕ್ಕಂಥವರಿಗೆಲ್ಲರಿಗೂ ಕೂಡ ಅತ್ಯಂತ ಯಶಸ್ಸು ಶುಭದಾಯಕವಾಗಿದೆ ಹೇಳ್ತಕ್ಕಂಥದ್ದು. ಹಾಗೆ ಆಟೋ ಚಾಲಕರಿಗೆ, ಹಾಗೆ ಕಾರು ಚಾಲಕರಿಗೆ, ಬಸ್ಸಿನ ಚಾಲಕರಿಗೆ, ಸರ್ಕಾರಿ ಉದ್ಯೋಗ ಇರ್ಬೋದು, ಚಾಲಕ ನಿರ್ವಾಹಕರಿರ್ಬೋದು, ಈ ಥರದೆಲ್ಲರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ, ಪ್ರಮೋಷನ್ ಕೂಡ ಸಿಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಗಣ್ಯ ವ್ಯಕ್ತಿಗಳ ಜೊತೆಗೆ ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಅಥವಾ ಅಸಿಸ್ಟೆಂಟ್ ಕೆಲಸಗಳನ್ನು ಮಾಡ್ತಕ್ಕಂಥವ್ರಿಗೂ ಕೂಡ ತುಂಬ ಚೆನ್ನಾಗಿ ಲಾಭವನ್ನು ತಂದುಕೊಡುತ್ತೆ. ಹಾಗೆ ಇನ್ನು ಕುರಿ ಸಾಗಾಣಿಕೆ, ಮೀನು ಸಾಗಾಣಿಕೆ ವ್ಯವಹಾರ ಕ್ಷೇತ್ರದಲ್ಲಿ ಅಥವಾ ಹಾಸ್ಪಿಟಲ್ ಸಂಬಂಧಪಟ್ಟಂಥ ಸಿಬ್ಬಂದಿ ವರ್ಗದವರಿಗೂ ಕೂಡ ತುಂಬ ಚೆನ್ನಾಗಿ ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ. ಏನೋ ಸಣ್ಣ ಪುಟ್ಟ ಘಟನೆಗಳು ನಡೆದರೂ ಕೂಡ ಅದಕ್ಕೆಲ್ಲವೂ ಕೂಡ ತಲೆ ಕೆಡಿಸಿಕೊಳ್ಳದಂತೆ ವ್ಯವಹಾರ ಮಾಡ್ತಕ್ಕಂಥದ್ದು ಸೂಕ್ತ ಹೇಳ್ತಕ್ಕಂಥದ್ದು. ಹಾಗೆ ಕನ್ಯಾ ರಾಶಿಯವರಿಗೆ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ಇದೆ, ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ಬರಬೇಕು. ಎಲ್ಲ ಒಂದು ಕಡೆ ನಿಮ್ಮ ಜಮೀನು ಕೂಡ ಕೋರ್ಟು ಕಚೇರಿಯಲ್ಲಿ ಇದೇ ಹೇಳತಕ್ಕಂಥದ್ದು ಕೂಡ ಸೂಚಿಸುತ್ತೆ. ನಿಮ್ಮ ಗ್ರಹಗತಿಗಳನುಸಾರವಾಗಿ, ದಶಾಭುಕ್ತಿಗಳನುಸಾರವಾಗಿ ನಿಮ್ಮ ನಿಮ್ಮ ಜಾತಕ, ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ನೀವು ಪರಿಶೀಲನೆ ಮಾಡಿಕೊಂಡ್ರೆ ಅದಕ್ಕೆ ಮುಂದಿನ ಪರಿಹಾರಗಳು ಸಿಗತ್ತೆ ಅಥವಾ ಅದರ ಯಶಸ್ಸು ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಎಲೆಕ್ಟ್ರಿಕಲ್ ವ್ಯವಹಾರ, ಎಲೆಕ್ಟ್ರಾನಿಕ್ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ನಿಮ್ಮ ಜೀವನ ಉತ್ತಮವಾಗಿರುತ್ತೆ. ವಧುವರರಿಗೆ ವಿವಾಹ ಯೋಗ, ಹಾಗೆ ವಿದ್ಯಾರ್ಥಿನಿಯರಿಗೂ ಕೂಡ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತೆ. ಓದಿದ ಕಡೆಗೆ ಜ್ಞಾನ, ಕೀರ್ತಿ, ಯಶಸ್ಸೆಲ್ಲವೂ ಕೂಡ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೇರ ಸಂಪರ್ಕ ಮಾಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮಗೆಲ್ಲರಿಗೂ ಶುಭವಾಗಲಿ. ಕಮೆಂಟ್ ಬಾಕ್ಸಲ್ಲಿ ಓಂ ಸಾಯಿರಾಮ್ ಹೇಳ್ತಕ್ಕಂಥ ಮಂತ್ರವನ್ನು ಟೈಪ್ ಮಾಡಿ ಕಳಿಸಿ. ಸಾಯಿಬಾಬಾ ಅವರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಹಾರೈಸುತ್ತೇನೆ. ಶುಭವಾಗಲಿ, ಮಂಗಲವಾಗಲಿ.